ಆತ್ಮೀಯ ವೀಕ್ಷಕರಿಗೆಲ್ಲ Radio Jockey YouTube ಚಾನಲ್ಗೆ ಪ್ರೀತಿಪೂರ್ವಕ ಸ್ವಾಗತ ಅಂತ ಹೇಳ್ತಾ ಇರೋದು ನಾನು ನಿಮ್ಮ RJ Mutturaj. ಸ್ನೇಹಿತರೆ, ಇಂದು ನಮ್ಮೊಂದಿಗೆ ಒಬ್ಬ ವಿಶೇಷ ಯುವ ಪ್ರತಿಭೆ ಅದಾರ. ಇವರನ್ನು ನೀವು ಸಾಕಷ್ಟು ರೀಲ್ಸ್ನ್ಯಾಗ ಅಥವಾ ಶಾರ್ಟ್ ಮೂವಿಗಳಿಗೆಲ್ಲ ನೋಡಿರ್ತೀರಿ. ನಮ್ಮ ಉತ್ತರ ಕರ್ನಾಟಕದವರು, ಮೂಲತಃ ಚರ್ಚನ್ದವರು. ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಕೇದಾರಿ ಅವರೇ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ ತಮಗ.
Thank you sir, thank you so much.
ಹೆಂಗಿದಿರಿ?
ಆರಾಮದೇನು sir, ಒಂದು ಸ್ವಲ್ಪ ನೆಗಡಿ ಅಷ್ಟೇ ರೀ.
ಈಗ ಒಂದಿಷ್ಟು ಹೊತ್ತು ನಿಮ್ಮ ಬಗ್ಗೆ ಮಾತಾಡೋದಾದ್ರ, ಕೇದಾರಿ ಅವರು ಹುಟ್ಟಿ ಬೆಳೆದಿದ್ದೆಲ್ಲ ಎಲ್ಲಿ?
ಸರ್, ಮೂಲತಃ ನಮ್ಮದು ಬಿಜಾಪುರ ಡಿಸ್ಟಿಕ್ ಚಡ್ಚಂದವ್ರು ರೀ. ಅಲ್ಲೇ ಹುಟ್ಟಿ, ಅಲ್ಲೇ ಬೆಳೆದು, ಅಲ್ಲೇ ಎಜುಕೇಷನ್ ಕಂಪ್ಲೀಟ್ ಮಾಡೀನಿ ಸರ್. ಅಲ್ಲಿಂದಾನೇ ವಿಡಿಯೋ ಸ್ಟಾರ್ಟ್ ಮಾಡಕ್ಕೆ ಸ್ಟಾರ್ಟ್ ಮಾಡೀನಿ ರೀ.
ಎಜುಕೇಶನ್ ಅಂತ ಹೇಳಿದ್ರಿ, ಏನ್ ಮುಗಿಸಿರಿ ನೀವು?
ಸರ್, ಒಂದು ಡಿಗ್ರಿ ಡಿಸ್ಕಂಟಿನ್ಯೂ ಸರ್, ಪೂರ್ತಿ ಆಗಿಲ್ಲ ರೀ.
ಯಾಕೆ ಆಗ್ಲಿಲ್ಲ?
ಯಾಕಂದ್ರೆ ಸರ್, ಸ್ಟಾರ್ಟಿಂಗ್ ಹಿಡಿದು ನಾನು ಕ್ರಿಕೆಟ್ ಅಂದ್ರೆ ಭಾಳ ಹುಚ್ಚು ಸರ್. ಕ್ರಿಕೆಟ್ ಆಡಬೇಕು, ಕ್ರಿಕೆಟರ್ ಆಗಬೇಕು ಅನ್ನೋದು ಹುಚ್ಚು ರೀ. ಅವಾಗ ನಾನು ಡಿಗ್ರಿ ನನ್ನ ಫೈನಲ್ ಇಯರ್ ಎಕ್ಸಾಮ್ ಫೀ ಕಟ್ಟು ಡೇಟು ಲಾಸ್ಟ್ ಡೇಟ್ ಅವತ್ತೇ ಐತ್ರಿ. ನನ್ನ ಟೀಮ್ದು ಫೈನಲ್ ಮ್ಯಾಚ್ ಅವತ್ತೇ ಐತ್ರಿ. ಸೊ ಹಿಂಗಾಗಿ ಅದು ಬಿಡಪ್ಪ, ಮತ್ತೆ ಮುಂದೆ ನೋಡ್ಕೊಂಡು ನೋಡ್ಕೊಂತ ಎಕ್ಸಾಮ್ ಕಟ್ಟಲೇ ಇಲ್ರಿ ನಾನು. ಅದು ಕ್ರಿಕೆಟ್ ಆಡಕ್ಕೆ ಹೋದೆ ರೀ. ಇಲ್ಲಿ ಫೈನಲ್ ಮ್ಯಾಚ್ ಗೆದ್ದೆ, ಬಟ್ ಎಜುಕೇಷನ್ ಒಳಗೆ ಅಲ್ಲೇ ಸೋತೆ.
ಅಂದ್ರ ಕ್ರಿಕೆಟ್ ಸಂಬಂಧ ಎಜುಕೇಶನ್ ಅನ್ನೇ ತ್ಯಾಗ ಮಾಡಿರಿ.
ಅಷ್ಟು ಹುಚ್ಚಿತ್ತು ಸರ್ ಅವಾಗ ಸ್ಟಾರ್ಟಿಂಗ್.
ಯಾಕೆ, ಯಾರು ಏನೂ ಅನ್ಲಿಲ್ಲ ಮನ್ಯಾಗ?
ಸರ್, ಬೈದಾರ್ರಿ. ಬಟ್ ಇನ್ನೊಂದು ರೀ, ಅಪ್ಪ ಅಮ್ಮನೂ ಅಷ್ಟು ಓದಿಲ್ಲ ಸರ್. ಅವ್ರಿಗೆ ಗೊತ್ತಿಲ್ಲ ರೀ, ಮಗ ಎಷ್ಟು ಓದ್ಯಾನಲ್ಲ, ಏನಾರ ಒಂದು ಮಾಡ್ದೆ ನಾನು.
ಮುಂದೆ ಅದನ್ನ ಕಂಟಿನ್ಯೂ ಮಾಡ್ಬೇಕಂತ ಅನಿಸ್ಲಿಲ್ಲ ನಿಮಗ?
ಸರ್, ಒಂದು ವರ್ಷ ಗ್ಯಾಪ್ ಕೊಡ್ಬೇಕು ಸರ್ ಆ್ಯಕ್ಚುಲಿ. ಅದಾದ ತಕ್ಷಣ ಆ ಒಂದು ವರ್ಷ ಗ್ಯಾಪ್ನಾಗೆ ನನ್ನ ಲೈಫೇ ಬದಲಾಯ್ತು ರೀ. ಆ ಕ್ರಿಕೆಟ್ ಹುಚ್ಚು ತೆಗೆದು, ಆ ಓದೋದು ಹುಚ್ಚು ತೆಗೆದು, ಅಲ್ಲಿಂದಾನೇ ನಾನು ವಿಡಿಯೋ ಸ್ಟಾರ್ಟ್ ಮಾಡಕ್ಕೆ ಸ್ಟಾರ್ಟ್ ಮಾಡಿದೆ ಸರ್ ಸೋಷಿಯಲ್ ಮೀಡಿಯಾ.
ಹೌದು, ವಿಡಿಯೋ ನಟನೆ ಅಂತ ಬಂದ್ರ ಯಾವಾಗ ಇದ್ರ ಬಗ್ಗೆ ಆಸಕ್ತಿ ಬೆಳೀತಿ ನಿಮಗ?
2012 ಅನ್ಕೊಂತೀನಿ ಸರ್, ಮೇ ಬಿ ಆಸ್ಪಾಸ್. ಅವಾಗೊಂದು ಡಬ್ ಸ್ಮ್ಯಾಶ್ ಹತ್ತಿತ್ತು ರೀ ಅವಾಗ ಸ್ಟಾರ್ಟಿಂಗ್.
ಹೌದು.
ಅವಾಗ ಒಂದು ವಿಡಿಯೋ ನೋಡಿದೆ ರೀ. ಆ ವಿಡಿಯೋ ನೋಡ್ಕೊಂತು ನಾನು ಯಾಕೆ ಈ ಹಾಡಿಗೆ ಡಬ್ ಮಾಡಬಾರ್ದು ಅನ್ಕೊಂಡು ಅವಾಗ ಹಿಡಿದು ಸ್ಟಾರ್ಟ್ ಮಾಡ್ಕೊಂತ ಹೋದೆ ರೀ. ಅದಾದ ತಕ್ಷಣ ಮುಂದೆ ನಮ್ದು ಟಿಕ್ ಟಾಕ್ ಬಂತಲ್ಲ ಸರ್.
ಹೌದು, ಟಿಕ್ ಟಾಕ್ ಸಾಕಷ್ಟು ಫೇಮಸ್ ಐತಿ ನಮ್ಮಲ್ಲಿ.
ಅದಾದ ತಕ್ಷಣ ಟಿಕ್ ಟಾಕ್ ಒಳಗೆ ಎಲ್ರ ಥರ ನಾರ್ಮಲ್ ಆಗಿ ಆ ಸಾಂಗಿಗೆ ನಾವು ಡಬ್ ಮಾಡೋದು ಬೇಡ ಬೇಡ, ನಮ್ಮದೇ ಒಂದು ಏನರ ಒಂದು ಓನ್ ಕ್ರಿಯೇಟ್ ಕಂಟೆಂಟ್ ಕೊಡೋಣ ಜನರಿಗೆ ಅಂತೇಳಿ ಏನು ಮಾಡಿದೆವು, ರೈತರಿಗೆ ಸರ್, ರೈತರಿಗೆ ಆಗ್ತಿರ್ತಕ್ಕಂಥ ಅನ್ಯಾಯ, ಆಮೇಲೆ ಅವ್ರಿಗೆ ದಕ್ಕಬೇಕಾಗಿರ್ತಕ್ಕಂಥ ಕೆಲವು ಸೌಕರ್ಯಗಳು ಏನೇನು ಸರ್ಕಾರದಿಂದಾಗಿರಲಿ ಅಥವಾ ನಮ್ಮ ನಿಮ್ಮಂಥ ಜನರಿಂದಾಗಿರಲಿ, ಅವ್ರಿಗೆ ರೆಸ್ಪೆಕ್ಟ್.
ಲಿಪ್ ಸಿಂಕ್ ಮಾಡೋದು.
ಅದಕ್ಕೆ ಏನು ಮಾಡಿದೇವ್ರಿ, ನನ್ನ ಸ್ನೇಹಿತರೆಲ್ಲ ಕೂಡಿ ಸ್ಟಾರ್ಟ್ ಮಾಡಿದೇವ್ರಿ. ಇಲ್ಲ ಒಂದು ಏನೇ ಒಂದು ಸ್ಪೆಷಲ್ ಆಗಿ ತೊಗೊಳೋದು ಅಂತೇಳಿ ಈ ಕೇದಾರಿ KS ಹೋಗಿ ಸಿದ್ದಪ್ಪ ಅಜ್ಜ ಆಗ್ಬಿಟ್ರಿ ಇಲ್ಲಿ. ಅಂದ್ರೆ ಪೂರ್ತಿ ದಾಡಿ ಕೂದ್ಲ ಎಲ್ಲ ಪೂರ್ತಿ ಅಜ್ಜನ ಹಂಗ ರೀ.
ಅದೇ ಈಗ ಹೆಂಗದಿರಿ ಹಂಗ?
ಬಟ್ ಅವಾಗ ಅಜ್ಜನ ವೇಷ, ಬಿಳಿ ಕೂದ್ಲ, ಬಿಳಿ ದಾಡಿ. ಎಕ್ಸಾಂಪಲ್ ವಿಡಿಯೋ ಕೊಡ್ತೀನಿ ರೀ, ಆಮೇಲೆ ನೀವು ಫುಟೇಜ್ ಹಾಕಂತ್ರಿ. ಆ ಥರ ಅದೇ ರೀ. ಅವಾಗ ಏನು ಮಾಡಿದ್ರಿ, ಆ ಅಜ್ಜನ ಥರಾನೇ ಪೂರ್ತಿ ರೈತರಿಗೆ ಈಗ ಎಕ್ಸಾಂಪಲ್ ಬ್ಯಾಂಕ್ಗಳಿಂದ ರೀ, ಕೋಟ್ಯಾಧೀಶರು ನೂರ್ ನೂರು ಕೋಟಿ ಸಾಲ ಮಾಡಿ ಬೇರೆ ಬೇರೆ ದೇಶಕ್ಕೆ ಹೋಗ್ತಾರೆ ಸರ್ ನಮ್ಮ ದೇಶ ಬಿಟ್ಟು.
ಹ್ಮ್.
ಬಟ್ ಎಲ್ಲೋ ಒಬ್ಬ ರೈತ ಒಂದು ಭಾಳ ಆದ್ರೆ 1 ಲಕ್ಷ 2 ಲಕ್ಷ ಸಾಲ ಮಾಡಿದವನಿಗೆ ಅವನಿಗೆ ನೇಣು ಹಾಕೋವರೆಗೂ ಈ ಬ್ಯಾಂಕಿನವ್ರು ಬಿಡಂಗಿಲ್ಲ ಸರ್.
ಹೌದು. ಹ್ಮ್. ಹ್ಮ್.
ಅವ್ರಿಗೆ ಆಗ್ತಕ್ಕಂಥ ಅನ್ಯಾಯಗಳು, ಆಮ್ಯಾಗ ಆ ರೈತರ ಮಕ್ಳು ಹೆಂಗಿರ್ಬೇಕು.
ಹ್ಮ್. ಹ್ಮ್.
ಆಮ್ಯಾಗ ಎಕ್ಸಾಂಪಲ್ ಏನಂದ್ರೆ, ರೈತ ತನ್ನ ಕಷ್ಟಪಟ್ಟು ಹೊಲ್ದಾಗ ಕೆಲಸ ಮಾಡ್ತಿರ್ತಾನ, ಮಗ ಎಲ್ಲೋ ಒಂದ್ ಕಡೆ ಜೂಜಾಡ್ತಿರ್ತಾನ, ಏನೋ ಒಂದು ದೋ ನಂಬರ್ ಅಡ್ಡದಾರಿ ತುಳಿತಿರ್ತಾನೆ.
ಹ್ಮ್. ಅಡ್ಡದಾರಿ ತುಳಿತಿರ್ತಾನ. ಹ್ಮ್.
ಅಂಥವ್ರಿಗೆ ಒಂದು ಪಾಠ ಆಗಲಿ, ಒಂದು ಸ್ವಲ್ಪ ಮಾದರಿ ಆಗಲಿ ಅಂತೇಳಿ ಅಲ್ಲಿಂದ ವಿಡಿಯೋ ಸ್ಟಾರ್ಟ್ ಮಾಡಿದೇವ್ರಿ.
ಹ್ಮ್. ಹ್ಮ್. ಹ್ಮ್.
ವಿಡಿಯೋ ಟಿಕ್ಟಾಕ್ದಾಗ ಜನ ಒಪ್ಕೊಂಡು ಸರ್.
ಹ್ಮ್.
ಮ್ಯಾಕ್ಸಿಮಮ್ ಒಂದು 500K near followers ಬಂದ್ರೆ ಅವಾಗ.
ಹ್ಮ್.
ಇನ್ನೇನು ಕೇದಾರ್ KS ಬದಲಾಗಿ ಸಿದ್ದಪ್ಪಜ್ಜ ಬದಲಾಗಿ ನನ್ನ ಜೀವನಗೂ ಪಟಾಕಿ ಹೊಡೆಯೋ ಟೈಮ್ ಬಂತು ಅನ್ಕೊಂಡೆ ಸರ್.
ಹ್ಮ್. ಹ್ಮ್.
ಅಷ್ಟರಲ್ಲಿ ಈ ಕೊರೋನಾ ಅನ್ನೋ ವೈರಸ್ ನಮ್ಮ ದೇಶಕ್ಕೂ ಬಂತು ಸರ್.
ವೈರಸ್. ಹ್ಮ್. ಹ್ಮ್.
ಅವಾಗ ಇಲ್ಲ, ಅದು ಅಪ್ರಿಷಿಯೇಟ್ ಮಾಡ್ಬೇಕು ಈಗಿನ ಪ್ರಧಾನಮಂತ್ರಿಯವರು, ನಾನು ಅಪ್ರಿಷಿಯೇಟ್ ಮಾಡಬೇಕು ಸರ್. ಯಾಕಂದ್ರೆ
ಹ್ಮ್.
ಬಿಡ್ರಿ, ಟಿಕ್ಟಾಕ್ ಪ್ಲಾಟ್ಫಾರ್ಮ್ ಬಿಟ್ಟು ಬೇರೆ ಒಂದು ಪ್ಲಾಟ್ಫಾರ್ಮ್ ನಾವು ಯೂಸ್ ಮಾಡ್ಕೋಬೋದು. ಬಟ್ ಒಂದ್ಸಲ ಲೈಫ್ ಹೋದರೆ ನಮಗೆ ಮೋಸ ಮಾಡಿರ್ತಕ್ಕಂಥ ಚೀನಾ ದೇಶವನ್ನು ಅವರು ಅಲ್ಲಿನ ಅಪ್ಲಿಕೇಶನ್ಗಳನ್ನು ನಮ್ಮಲ್ಲಿ ಬ್ಯಾನ್ ಮಾಡಿದ್ರು.
ಹ್ಮ್. ಹ್ಮ್. ಸುಮಾರು ಅಪ್ಲಿಕೇಶನ್ಗಳನ್ನ ಬ್ಯಾನ್ ಮಾಡಿದ್ರು.
ಅದರಲ್ಲಿ ಟಿಕ್ಟಾಕ್ ಒಂದು ಸರ್.
ಹ್ಮ್. ಹ್ಮ್.
ಅದಾದ ತಕ್ಷಣ ಬ್ಲ್ಯಾಂಕ್ ಆದೆ ಸರ್. ಏನು ಮಾಡ್ಬೇಕು ಮುಂದೆ?
ಹ್ಮ್. ಹ್ಮ್.
ಸುಮ್ ಕೂತೇರಿ. ಅವ ಮತ್ತೆ ಎಲ್ಲ ಫ್ರೆಂಡ್ಸ್ ಹೇಳಿದ್ರು, ಇಲ್ಲ <clears throat> Instagram use ಮಾಡು,
ಅದಕ್ಕೆ ಪರ್ಯಾಯವಾಗಿ ಒಂದು ಆ್ಯಪ್ ಬಂದೈತಿ. ಹ್ಮ್.
ಆ್ಯಪ್ ಬಂದದ. ಅವಾಗ ಬರೀ ಸೆಲೆಬ್ರಿಟಿಗಳು ಅಷ್ಟೇ ಸರ್ ಅವಾಗ ಇನ್ಸ್ಟಾಗ್ರಾಮ, ಟ್ವಿಟರ್ ಸೆಲೆಬ್ರಿಟಿಗಳು ಅಷ್ಟೇ.
ಹ್ಮ್. ಹ್ಮ್. ಯೂಸ್ ಮಾಡ್ತಿದ್ರು. ಹ್ಮ್.
ಬಟ್ ನಾವು ಕಾಮನ್ ಮ್ಯಾನ್ಗಳು ಫೇಸ್ಬುಕ್ ಯೂಸ್ ಮಾಡ್ತಿದ್ವಿ ಸರ್ ಮೇಲಾಗಿ.
ಹ್ಮ್.
ಸೆಲೆಬ್ರಿಟಿಗಳು ಅಷ್ಟೇ ಇನ್ಸ್ಟಾಗ್ರಾಮ್ ಯೂಸ್ ಮಾಡ್ತಿದ್ರು ರೀ. ನೀನು ಇನ್ಸ್ಟಾಗ್ರಾಮ್ ಯೂಸ್ ಮಾಡು ಅಂತೇಳಿ ಕೆಲವು ಫ್ರೆಂಡ್ಸ್ ಎಲ್ಲ ಸಜೆಷನ್ ಮಾಡಿದ್ರಿ.
ಹ್ಮ್.
ಮಾಡಿದೆ, ಇನ್ಸ್ಟಾಗ್ರಾಮ್ ಸ್ಟಾರ್ಟ್ ಮಾಡ್ಕೊಂತ ಮಾಡ್ಕೊಂತ ಹೋಯ್ತು ಸರ. ಇನ್ಸ್ಟಾಗ್ರಾಮ್ನಾಗ ರೀಲ್ಸ್ ಮಾಡ್ಕೊಂತ ಕುಂತೆ ರೀ.
ಹ್ಮ್.
ಅಲ್ಲಿ ಸಿದ್ದಪ್ಪಜ್ಜ ಬರ್ಲಿಲ್ಲ ರೀ. ಯಾಕೆ ಅಲ್ಲಿ ಜನ ಒಪ್ಕೊಳ್ಳಿಲ್ಲ ರೀ ಕೇದಾರಿಗೆ.
ಹ್ಮ್. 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 ಹ್ಮ್.
ಅಲ್ಲಿ ಏನೋ ಆಯ್ತಪ್ಪ, ಇಲ್ಲಿಗೆ ಮುಗೀತಿದ್ದು ಕೆರಿಯರ್ ಅಂತ ಅನ್ಕೊಂಡಷ್ಟರಲ್ಲಿ ಬಸವರಾಜ್ ಸನದಿಯವರು ಬಂದ್ರು ಸರ್. ಅವರು ಪರಿಚಯ ಆಯಿತು.
ಪರಿಚಯ ಆಯಿತು. ಹ್ಮ್.
ಅವ್ರೊಂದ್ಸಲ ಫೋನ್ ಮಾಡಿ ಹೇಳಿದ್ರು, ಇಲ್ಲ ಅವ್ರು ಆ್ಯಕ್ಚುಲಿ ನನಗೆ ಹೇಳಿದ್ದು, ಇಲ್ಲ ನೀವು ನಿಮಗೆ ನಾನು ಟಿಕ್ಟಾಕಿಂದ ಸಿದ್ದಪ್ಪಜ್ಜಾನಿ ನೋಡ್ಕೊತ ಬಂದೀನಿ ಅಂತ ಹೇಳಿದ್ರು.
ಹ್ಮ್.
ನಿಮಗೋಸ್ಕರನೇ ಒಂದು ಸ್ಟೋರಿ ರೆಡಿ ಮಾಡೀನಿ, ಆ ಸ್ಟೋರಿ ನೀವೇ ತಂದೆ ಪಾತ್ರ ಮಾಡಬೇಕು, ನಾನೇ ಮಗನ ಪಾತ್ರ ಮಾಡಬೇಕು.
ಹ್ಮ್.
ಅಲ್ಲಿಂದ ಬಸವರಾಜ ಸನದಿ ನನಗೆ ಕಾಂಟ್ಯಾಕ್ಟ್ ಆದ್ರಿ.
ಹ್ಮ್.
ಅಲ್ಲಿಂದಾನೇ ನಮ್ಮ ಜರ್ನಿ ಸ್ಟಾರ್ಟ್ ಆಯಿತು.
ಹ್ಮ್. ಹ್ಮ್.
ಸುಮಾರು ಅವ್ರ ಜೊತೆ ಒಂದು 15 ಶಾರ್ಟ್ ಮೂವಿ ಮಾಡೀನಿ ಸರ್.
ಹ್ಮ್.
ಆ್ಯಕ್ಚುಲಿ ಎಲ್ಲೋ ಒಬ್ಬ ಇದ್ದವನಿಗೆ ಬಸವರಾಜ ಸನದಿ ಒಂದು ಲೆವೆಲಿಗೆ ತೊಗೊಂಡು ಬಂದ್ರಿ, ಬಟ್ ಕರ್ಕೊಂಡು ಹೊಂಟಾರ, ಮುಂದೆ ಹಾಗೆ ಕರ್ಕೊಂಡು ಹೋಗ್ತಾರ ಅನ್ನೋ ಹೋಪ್ ಅದ ರೀ.
ಹ್ಮ್. ಹ್ಮ್. ಹ್ಮ್.
ಆಮೇಲೆ ನನ್ನ ಜೊತೆ ಇದ್ದು ಫ್ರೆಂಡ್ಸ್ ಎಲ್ಲ ಸಾಥ್ ಸಿಕ್ಕಾಪಟ್ಟೆ ಕೊಟ್ಟರು ಸರ್. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಬ್ಬ ಒಂದು ವಿಡಿಯೋಕ್ಕಂದ್ರೆ ನಾನು ಒಬ್ಬನೇ ಕಾರಣೀಕರ್ತ ಆಗಿಲ್ಲ ಸರ್. ಅದಕ್ಕೆ ಮುಂದೊಬ್ಬ ಕ್ಯಾಮ್ರಾಮನ್ ಹಿಡಿಬೇಕು, ನಾನೇನೋ ಒಂದು ಡೈಲಾಗ್ ಹೊಡಿಬೇಕಂದ್ರೂ ಡೈಲಾಗ್ ಹೇಳ್ಬೇಕಂದ್ರು ಒಬ್ಬ ಏನಾರು ಫ್ರೆಂಡ್ಸ್ ಸಜೆಷನ್ ಮಾಡಬೇಕು.
ಹ್ಮ್. ಹ್ಮ್. ಹೌದೌದು. ಹ್ಮ್. ಹ್ಮ್. ಹ್ಮ್.
ಹಂಗೆ ಫ್ರೆಂಡ್ಸ್ ಭಾಳ ಮಂದಿ ಸರ್.
ಹ್ಮ್. ಹ್ಮ್.
ಅವರೆಲ್ಲ ನನಗೆ ಪ್ರತಿ ರಾತ್ರಿ ಶೂಟಿಂಗ್ ಒಂದು ಶೂಟ್ ಅದ ರೀಲ್ಸ್ ಮಾಡೋಣ ಬಾ, ಎಕ್ಸಾಂಪಲ್ ನನ್ನ ಜೊತೆ ಬಂದಾನ್ರಿ ಇವ ಅಜಿತ್ ಅಂತೇಳಿ, ಹೊನ್ನಪ್ಪ, ಸಂಗು, ಆಮೇಲೆ ಇನ್ನೂ ಫ್ರೆಂಡ್ಸ್ ಸುಭಾಸ್ ಅಂತದಾನ್ರಿ.
ಹ್ಮ್. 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 ಅಂದ್ರೆ ಸ್ನೇಹಿತರ ಬೆಂಬಲ ಎಲ್ಲ ಚೆನ್ನಾಗೈತೆ ನಿಮಗೆ.
ಸಿಕ್ಕಾಪಟ್ಟೆ ಚೆನ್ನಾಗೈತ್ರಿ.
ಈಗ ನೀವು ಈ ಶಾರ್ಟ್ ಮೂವಿ ಮಾಡೋಕ್ಕಿಂತ ಮೊದಲು, ಈ ಶಾರ್ಟ್ ಮೂವಿನೇ ಪೂರ್ತಿ ನಿಮ್ಮದು ವೃತ್ತಿ ಅಲ್ಲ, ಇದು ಒಂಥರ ಹಾಬಿ ನಿಮ್ಮದು, ಹವ್ಯಾಸ ನಿಮ್ಮದು.
ಹಾಂ ಸರ್.
ಇನ್ನು ವೃತ್ತಿ ಅಂತ ಏನು ಮಾಡ್ತೀರಿ ನೀವು?
ಸರ್ ವೃತ್ತಿ ಅಂತೇಳಿ ನಾನು ಹೊಂಡಾ ಶೋರೂಮ್ನಾಗ ಮ್ಯಾನೇಜರಾಗಿ ಕೆಲಸ ಮಾಡ್ತೀನಿ ಸರ್.
ಹ್ಮ್.
ತಕ್ಕ ಮಟ್ಟಿಗೆ ಪೇಮೆಂಟ್ ಬರ್ತದೆ ಸರ್. ಒಂದು 3 ಹೊತ್ತಿನ ಊಟ ಸಿಗ್ತದೆ ರೀ.
ಹ್ಮ್
ಅದ್ರ ಜೊತೆನೆ ಅದರಲ್ಲಿ ಬರೋ ಪೇಮೆಂಟ್ನ ನಾನು ಮತ್ತೆ ಶಾರ್ಟ್ ಮೂವಿಗೆ ಹಾಕಿ ಹೋಗೋ ಬರೋ ಎಕ್ಸ್ಪೆನ್ಸಿವ್ ಇರ್ತಾರೆ ಸ್ವಲ್ಪ, ಅದ್ರ ಮೇಲೆ ಹಾಕ್ಕೊಂಡು ಹೋಗು ಮಾಡ್ಕೋತ ಹೊಂಟೀನಿ ಸರ್.
ಹ್ಮ್ ಹ್ಮ್. ಮತ್ತೀಗ ಅದಕ್ಕೆ ಹಾಕಿ ಖರ್ಚು ಮಾಡ್ತೀನಿ ಅಂತ ಹೇಳಿದ್ರಿ, ನಿಮ್ ಕುಟುಂಬದವ್ರು ಯಾರು ಏನ್ ಅನ್ನಲ್ಲ?
ಇಲ್ಲ ಸರ್, ಅನ್ನಲ್ರಿ. ಅವ್ರು ಸಪೋರ್ಟಿಗೆ ಅದ. ಸ್ಟಾರ್ಟಿಂಗ್ ಎಲ್ಲ ಬೈದ್ರಿ, ಇಲ್ಲ ಏನು ಮಾಡ್ತಿ ಸಾಕು, ಇನ್ನು ಮದುವೆ ಆಗ್ಯದ, ಮಕ್ಳಾಗ್ಯಾವ, ಏನು ಮಾಡ್ತಿ ಸಾಕು, ಇನ್ನು ಚೆನ್ನಾಗಿ ದುಡ್ಕೊಂಡು ತಿನ್ನು, ಸಂಸಾರ ಮಾಡು ಅಂತ ಅಂತಾರೆ ರೀ.
ಹ್ಮ್ ಹ್ಮ್ ಹ್ಮ್
ಆದರೂ ಕೆಲವು ಈ ಸ್ವಲ್ಪ ಸ್ಟಾರ್ಟಿಂಗ್ ಈ ಸ್ವಲ್ಪ ಸ್ವಲ್ಪ ರೀಲ್ಸ್ ಆಮ್ಯಾಗ ಶಾರ್ಟ್ ಮೂವಿ ನೋಡಂತಕ್ಕಂಥ ನಮ್ಮ ಓಣ್ಯಾನ ಎಲ್ಲ ಜನರೇ, ನಿನ್ನ ಮಗ ಅಷ್ಟು ಚಂದ ವಿಡಿಯೋ ಮಾಡ್ತಾನೆ, ಇಷ್ಟು ಚಂದ ವಿಡಿಯೋ ಮಾಡ್ತಾನೆ ಅಂತ ಅಪ್ರಿಷಿಯೇಟ್ ಮಾಡಿ ಮನೆಗೆ ಬಂದು ಮಾಡಿದ ತಕ್ಷಣ ಅವಾಗೆಲ್ಲ ಸಹಜವಾಗಿ ಅಪ್ಪ ಅಮ್ಮನಿಗೆ ಖುಷಿ ಆಗೋದು ಸರ್.
ಹ್ಮ್ ಹ್ಮ್. ಅಪ್ರಿಷಿಯೇಟ್ ಮಾಡತ್ತಾರ. ಹ್ಮ್ ಹ್ಮ್ ಹ್ಮ್
ಅವಾಗ ಒಂದು ನಮ್ಮ ಅವ್ವ ಅಪ್ಪನ ತತ್ವ ಏನಪ್ಪ ಅಂತಂದ್ರೆ, 4 ಮಂದಿ ಬಾಯಾಗಿರು, 4 ಮಂದಿ ಹಲ್ಲಾಗಿರಕ್ಕೆ ಹೋಗ್ಬೇಡ.
ಹ್ಮ್ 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 ಹ್ಮ್
ಎಲ್ಲ ಅಪ್ಪ ಅಮ್ಮಂದು ಹೋಪ್ ಇರ್ತದೆ ರೀ. ನಮ್ಮ ಅವ್ವ ಅಪ್ಪ ಭಾಳ ಹೋಪ್ ಇಟ್ಟಿದ್ರು.
ಹ್ಮ್ ಹ್ಮ್
ಹಾಗೆ ಅದೇನು ಸರ, 4 ಜನರ ಬಾಯಾಗ ಅದೇನು ರೀ, ಬಟ್ ಹಲ್ಲಾಗಂತೂ ಇಲ್ಲ.
ಹ್ಮ್ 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 ಹ್ಮ್.
ಬಟ್ ಹಿಂದೆ
ಈಗ ನೀವು ಆಕ್ಟಿಂಗ್ ಮಾಡ್ಬೇಕಾದ್ರೆ ಜಾಸ್ತಿ ನಿಮ್ಮ ಜನ ವಿಲನ್ ಪಾತ್ರದ ನೋಡಕ್ ಇಷ್ಟಪಡ್ತಾರ ಅಂತ ಹೇಳಿದ್ರಿ.
ಹಾಂ ಸರ್.
ಇದಕ್ಕೇನಾದ್ರೂ ತರಬೇತಿ, ನಟನ ಕೋರ್ಸ್ಗಳು ಅಂತ ಏನಾದ್ರು ಮಾಡಿರಿ?
ಸರ್ ಆ್ಯಕ್ಚುಲಿ ತರಬೇತಿ ನಟನಾ ಕೋರ್ಸ್ ಗಾಡ್ ಫಾದರ್ ಅಂತಾರಲ್ರಿ, ಯಾರೂ ಇಲ್ಲ ಸರ.
ಹ್ಮ್
ವೈಯಕ್ತಿಕ ನಾನೇ ಸರ. ನಾ ಸ್ಟಾರ್ಟಿಂಗಿಂದು ಬಂದಿದ್ದು ನನಗೆ ನಾನೇ ಹೀರೋ ಅಂದ್ಕೊಂಡೆ ಬಂದೀನಿ ಸರ.
ಹ್ಮ್.
ವೈಯಕ್ತಿಕ ನನಗೆ ನಾನು ಪ್ರೀತಿ, ನಮಗೆ ಯಾರು ಈಗ ವೈಯಕ್ತಿಕ ನನಗೆ ನಾನೇ ಸರಿ ಅದೀನಿ ಮೊದಲು ಅಂದ್ಕೊಂಡ್ರೆ ನಿಮ್ಗೆ ನಾನು ಸರಿಯಾಗಿರ್ತೀನಿ ಸರ.
ನಮಗೆ ಯಾರು ಹೀರೋ ಮಾಡ್ಬೇಕಾಗಿಲ್ಲ. ಹ್ಮ್ ಹ್ಮ್ ಹ್ಮ್
ನನಗೆ ನಾನು ಸರಿ ಇರಲಿಲ್ಲ ಅಂದ್ರೆ ನಿಮ್ಗೆ ನಾನು ಸರಿ ಆಗ್ಲಿಕ್ಕಿಲ್ಲ ಸರ್. ಯಾಕಂತಂದ್ರೆ ನನಗೆ ನಾನೇ ಹೀರೋ, ಇದನ್ನ ಕೆಲವರು ಆ್ಯಟಿಟ್ಯೂಡ್ ಆಗಿ ತೊಗೋಬಹುದು, ಕೆಲವು ಏನು ಸೊಕ್ಕಿಲೆ ಮಾತಾಡ್ತಾನಪ್ಪ ಇವ ಅನ್ಕೊಳ್ಬೋದು.
ಹ್ಮ್ ಹ್ಮ್ ಹ್ಮ್.
ಜೀವನದಾಗ ಒಂದು ಸ್ವಲ್ಪ ಮನುಷ್ಯ ಆ್ಯಟಿಟ್ಯೂಡ್ ಬೇಕೇ.
ಅಲ್ಲ, ನಿಮ್ ಡೈಲಾಗ್ಗಳು ನೋಡೋದಾದ್ರೂ ಅವೆಲ್ಲ ಹಂಗೆ ಇರ್ತಾವ.
ಹಾಂ ಸರ್.
ಒಂದು ಕಾಮನ್ ಡೈಲಾಗ್ ಸ್ಟಾರ್ಟ್ ಮಾಡ್ತೀರಿ, ಫುಲ್ ಆಟಿಟ್ಯೂಡ್ ಇಂದ ಕೂಡಿರ್ತಾವು.
ಹಾಂ ಸರ್.
ನಮ್ಮ ಏನು ವೀಕ್ಷಕರಿಗೆ ಒಂದು ನಿಮ್ಮ ಕಾಮನ್ ಸಿಗ್ನೇಚರ್ ಡೈಲಾಗ್ ಒಂದು ಹೇಳ್ಬೋದಾ?
ಏ ಹುಲಿ, ಇಲ್ಲಿಂದ ಸ್ಟಾರ್ಟ್ ಆಗ್ತದೆ ಸರ್.
ಹ್ಮ್ ಹ್ಮ್
ಕೆಲವು ಆ್ಯಟಿಟ್ಯೂಡ್ ಡೈಲಾಗ್ ಅದಾವೆ ಸರ್, ಬಟ್ ಅವು ಏ ಹುಲಿ, ನೀ ಎಲ್ಲ ನನಗೆ ಹೊಡಿಬೇಕು ಬಡಿಬೇಕು ಅಂತ ಭಾಳ ಪ್ರಯತ್ನ ಪಡಾತಿ, <laughs> ನೀ ಎಲ್ಲ ನಿಮ್ಮಪ್ಪ ಬಂದರು
ಹ್ಮ್ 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 ಹ್ಮ್.
ಮುಂದೆ ಬೀಪೋರ್ ಸರ್.
ಓಹೋ, ಅಂದ್ರೆ ಜನ ನಿಮ್ಮನ್ನ ಹಿಂಗೆ ನೋಡಕ್ ಇಷ್ಟಪಡ್ತಾರೆ.
ಸರ್ ಹಿಂಗೆ ಆ್ಯಕ್ಚುಲಿ ಹಿಂಗೆ ನೋಡಕ್ಕೆ ಇಷ್ಟಪಡ್ತಾರೆ ರೀ.
ಹ್ಮ್
ನಾನು ಏನೋ ಒಂದು ಸುಮ್ಮ ಒಂದು ಸಪೋರ್ಟಿಂಗ್ ಕ್ಯಾರೆಕ್ಟ್ರು ಅಥವಾ ಒಂದು ತುಸು ಹೀರೋ ಅನ್ಸ್ಕೊಳಂಗೆ ಮಾಡಿದೆ ಅಂದ್ರೆ ಬೈತಾರೆ ಜನ, ನೀ ಹೀರೋ ಹೀರೋ ಅಲ್ಲಪ್ಪ, ವಿಲನೇ ಇದೆ, ನೀ ವಿಲನ್ ಆಗಿ ಮಾಡು ಅಂತಾರೆ ರೀ.
ಹ್ಮ್ ಹ್ಮ್
ಎಕ್ಸಾಂಪಲ್ ಮೊನ್ನೆ ಗುಬ್ಬಿಗೂಡು ಫಿಲಮ್ ಒಳಗೆ ಸಪೋರ್ಟಿಂಗ್ ರೋಲ್ ಮಾಡಿದ್ದೆ ರೀ.
ಹ್ಮ್
ಅಲ್ಲಿ ಜನ ಅಂದರು, ಇಲ್ಲ ನೀ ಹೀರೋ ಬೇಡ, ಸಪೋರ್ಟಿಂಗ್ ಬೇಡ, ನೀ ವಿಲನ್ ಆಗೇ ಮಾಡು, ನಿನಗೆ ಹಾಗೆ ನೋಡೋಕೆ ಇಷ್ಟಪಡ್ತೀವಿ ಅಂತ ಭಾಳ ಜನ ಕಮೆಂಟ್ಸ್ ಹಾಕ್ಯಾರ, ಭಾಳ ಜನ ಫೋನ್ ಮಾಡಿನೂ ಹೇಳ್ಯಾರ ರೀ.
ಹ್ಮ್ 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 ಹ್ಮ್. ಈಗ ನಿಮ್ದು ಈ ಸದ್ಯ ಈಗ ಅಲ್ಲಲ್ಲೆಲ್ಲ ಶಾರ್ಟ್ ಮೂವಿ ಎಲ್ಲ ಮಾಡಿರಿ, ಗುರುತಿಸ್ಕೊಂಡಿರಿ. ನಿಮಗೆ ಕನ್ನಡ ಇಂಡಸ್ಟ್ರಿ ಕಡೆಯಿಂದ ಏನಾದರೂ ಏನು ಅವಕಾಶಗಳು ಅಂತ ಹಿಂಗೇನಾದ್ರು ಬಂದವು?
ಸರ್ ಅವಕಾಶಗಳು ಅಂತ ಹೇಳ್ರಿ 2023 ಸರ್, ಒಂದು ಆರಂಭ ಮೂವಿ ಮಾಡೀನಿ ಸರ್.
ಹ್ಮ್ ಹ್ಮ್. ಮಾಡಿರಿ ಆಲ್ರೆಡಿ?
ಇನ್ಸ್ಟಾಗ್ರಾಮ್ ಹಾಂ ಮಾಡೀನಿ ಸರ್.
ಹ್ಮ್ ಹ್ಮ್
ಕಮರ್ಷಿಯಲ್ ಮೂವಿನೇ ರೀ. ನಮ್ಮ ಉತ್ತರ ಕರ್ನಾಟಕದ ಭಾಗದ ಕಡೆ ರಿಲೀಸ್ ಆಗ್ಯದ ಸರ್ ಸುಮಾರು ಥಿಯೇಟ್ರ್ಗಳಲ್ಲಿ.
ಹ್ಮ್
Lead character sir, Villain ಆಗಿ ಮಾಡೀನಿ ಸರ್.
ಹ್ಮ್. ಹ್ಮ್.
ಅದರಿಂದನೂ ಸ್ವಲ್ಪ ಹೆಸರು ಬಂತು ಸರ್.
ಹ್ಮ್.
ಆಮ್ಯಾಗ ಅದಾದ ತಕ್ಷಣ ಇನ್ನೂ ಕೆಲವು ಅದಾವೆ ಸರ್, ಸೀರಿಯಲ್ಸ್ಗಳು ಅದಾವೆ ರೀ.
ಹ್ಮ್.
ಸೀರಿಯಲ್ಸ್ಗಳಿಗೆ ಬರ್ರಿ ಅಂಥೇಳಿ ಕಾಲ್ಸ್ ಬರ್ತಾವೆ ರೀ. ಬಟ್ ಈ ಮಿಡಲ್ ಕ್ಲಾಸ್ ಜೀವನನೇ ಇಷ್ಟೇ ಸರ್.
ಹ್ಮ್.
ಈಗ ಒಂದು ಪಡ್ಕೋಬೇಕಾಗದ್ದನ್ನು ಇಲ್ಲೊಂದು ಕೈಯನ್ನು ಕಳ್ಕೊಬೇಕಾಗ್ತದೆ ರೀ.
ಬಿಡ್ಬೇಕಾಗ್ತದ. ಹ್ಮ್.
ಹಿಂಗಾಗಿ ಈ ಸದ್ ಬಿಡು ಸಿಚುವೇಶನ್ಸ್ ನಾ ಇಲ್ರಿ. ಯಾಕಪ್ಪ ಅಂತಂದ್ರೆ ಫ್ಯಾಮಿಲಿ ಕಮಿಟ್ಮೆಂಟ್ಗಳು ಸ್ವಲ್ಪ ಅದಾವೆ ಸರ್ ನನಗೆ.
ಹ್ಮ್. ಹ್ಮ್.
ಹಿಂಗಾಗಿ ಇಲ್ಲಿ ಬಿಟ್ಟು ನಾನು ಅಲ್ಲಿ ಹೋಗೋಕ್ಕಾಗಂಗಿಲ್ಲ ರೀ.
ಹ್ಮ್. ಹ್ಮ್. ಹ್ಮ್.
ಏನೇ ಇದ್ರೂ ಅಲ್ಲಿಂದಾನೇ ಇಲ್ಲಿವರೆಗೂ ತರಬೇಕು ಅಂದ್ಕೊಂಡು ಪ್ಲ್ಯಾನ್ ಮಾಡೀನಿ ಸರ್.
ಅಂದ್ರೆ ಕುಟುಂಬಕ್ಕೆ ನಿಮ್ಮ ಅವಶ್ಯಕತೆ ಬಹಳ ಐತಿ.
ಸಿಕ್ಕಾಪಟ್ಟೆ ಸರ್.
ಹ್ಮ್. ಹ್ಮ್. ಈಗ ನಮ್ಮ ಭಾಗದಾಗ ಅಂದ್ರೆ ಒಂದು ಸಾಮಾನ್ಯ ಮಾತೈತಿ. ಈ ಸದ್ ನೀವು ನೋಡ್ತಿರ್ತೀರಿ, ಸೋಷಿಯಲ್ ಮೀಡಿಯಾದಾಗಿರ್ಬೋದು, ಟಿವಿ ಆಗಿರ್ಬೋದು, ರಿಯಾಲಿಟಿ ಶೋದಾಗಿರ್ಬೋದು, ಎಲ್ಲ ಕಡೆ ನಮ್ಮವ್ರು ಒಬ್ರಿಲ್ಲ ಒಬ್ರು ಅದಾರ. ನಮ್ಮವ್ರಿಗೆ ನೀಡ್ ಅದಾರ ಆ ಕಡೆಯವ್ರಿಗೆ. ಹಂಗಿರ್ಬೇಕಾದ್ರೆ ನಮ್ಮವ್ರಿಗೆ ಬಳಸ್ಕೊಂಡು ಕೈ ಬಿಡ್ತಾರ ಅಂತ ಒಂದು ಮಾತೈತಿ. ಅದ್ರ ಬಗ್ಗೆ ಏನ್ ಹೇಳ್ತೀರಿ?
ಸರ್ ಆ್ಯಕ್ಚುಲಿ ಈ ಮಾತುಕಿಂತ ಇನ್ನೊಂದು ಫಸ್ಟಿಗೆ ಮಾತು ಹೇಳ್ತೀನಿ ಸರ್. ಏನಂದ್ರೆ ಸರ್, ಮೊದಲೆಲ್ಲ ನೀವು ಆಲ್ಮೋಸ್ಟ್ ಬಿಗ್ ಬಾಸ್ ನೋಡಿರಿ, ನಾನು ನೋಡ್ತೀನಿ, ನಾನು ಫಾಲೋವರ್ ಅದೀನಿ ಸರ್ ಅದ್ರದ್ದು.
ಹ್ಮ್. ಹ್ಮ್.
ಮೊದಲು ಸರ್ ಸುಮಾರು 11 ಸೀಸನ್ದಾಗ 178 ಕಂಟೆಸ್ಟೆಂಟ್ಸ್ ಪಾರ್ಟಿಸಿಪೇಟ್ ಮಾಡಿದ್ರು ಅದ್ರಾಗ ಟೋಟಲ್ ಆಗಿ ಅಪ್ರಾಕ್ಸಿಮೇಟ್ಲಿ ಅಂದಾಜು ಇರ್ಬೋದು ಸರ್.
ಟೋಟಲ್. ಹ್ಮ್. ಹ್ಮ್. ಇರ್ಬೋದು ಅಷ್ಟು ಅಂದಾಜು. ಹ್ಮ್.
ಮ್ಯಾಕ್ಸಿಮಮ್ ಅಂದರೆ ಉತ್ತರ ಕರ್ನಾಟಕದ ನಿಮ್ಮ ಪ್ರಕಾರ ಎಷ್ಟು ಇರ್ಬೇಕು ಹೇಳ್ರಿ ಅದ್ರಾಗ? ಒಂದು ನೂರ
ಒಂದು ಅರ್ಧ.
178ರ ಅರ್ಧ ಸರ್.
ಹ್ಮ್.
ಅದು 0.00001%ಗೂ ಬರಂಗಿಲ್ಲ ಸರ್ ನಾವು.
ಹ್ಮ್.
ಹೆಂಗಂದ್ರೆ ನನ್ನ ಪ್ರಕಾರ, ನಾನು ಕ್ಯಾಲ್ಕುಲೇಟ್ ಹಾಕಿದ ಪ್ರಕಾರ ಭಾಳ ಅಂದ್ರೆ ಒಂದು 8ರಿಂದ 9 ಜನ ಇರ್ಬೋದು ಸರ್.
ಇಡೀ ಎಲ್ಲ 11 ಸೀಸನ್ ಒಳಗೆ.
11 ಸೀಸನ್ 178 ಇಲ್ಲ 179 ಕಂಟೆಸ್ಟೆಂಟ್ ಪ್ರಕಾರ.
ಹ್ಮ್. ಹ್ಮ್.
ಅಂದ್ರೆ ಇಲ್ಲಿ ವಿಚಾರ ಮಾಡ್ರಿ, ಉತ್ತರ ಕರ್ನಾಟಕದವರು ಏನು ಲೆಕ್ಕಕ್ಕೆ ಅಲ್ಲ ಅವರಿಗೆ.
ಹ್ಮ್.
ಆದ್ರೆ ಈ ಸದ್ದ ಪೂರ್ತಿ ಉತ್ತರ ಕರ್ನಾಟಕದ ಕಂಟೆಂಟ್ ಕ್ರಿಯೇಟರ್ಗಳು ಪೂರ್ತಿ ಬದಲಾಯಿಸ್ಬಿಟ್ಟಾರೆ ಸರ್.
ಹ್ಮ್.
ಯಾಕಂದ್ರೆ ಈ ಸದ್ದ ಈ Kannada industry top hero top heroines ಅದ ಉತ್ತರ ಕರ್ನಾಟಕದ ಕ್ರಿಯೇಟರ್ಗಳಿಗೆ ಫೋನ್ ಮಾಡಿ, ಇಲ್ಲಪ್ಪ ಬಾರಪ್ಪ, ನಿಮ್ಮ ಉತ್ತರ ಕರ್ನಾಟಕದ ಭಾಗದ ಕಡೆ ನಮ್ಮ ಸಿನಿಮಾನ ಪ್ರಮೋಷನ್ ಮಾಡಿಕೊಡು ಅಂತ ಹೇಳಿ ಅಲ್ಲಿ ಮಟ್ಟಿಗೂ ನಮ್ಮ ಉತ್ತರ ಕರ್ನಾಟಕದ ಹುಡುಗರು ಬೆಳಕತ್ತಾರ ಸರ್.
ಹ್ಮ್. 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 ಓಹೋ. ಹ್ಮ್. ಹ್ಮ್.
ಭಾಳ ಖುಷಿ ಆದ್ರೆ ಎಕ್ಸಾಂಪಲ್, ಮೊನ್ನೆ ಕಲರ್ಸ್ ಕನ್ನಡದಾಗ ಹನುಮಂತ್ ಅವರು ಬಿಗ್ ಬಾಸ್ ಸೀಸನ್ 11 ಗೆದ್ರು ಸರ್.
ಹ್ಮ್.
ಇದೇ ಈ TRP use ಮಾಡ್ಕೊಂಡೇ ಕಲರ್ಸ್ ಕನ್ನಡ ಬಿಗ್ ಬಾಸ್ನ ನಡ್ಸೋದು ಸರ್.
ಹ್ಮ್. ಹೌದು ಹೌದು.
ಆಲ್ಮೋಸ್ಟ್ ಅಲ್ಲಿ ಇದ್ರು 17 ಕಂಟೆಸ್ಟೆಂಟ್ ಪೈಕಿ ಹನುಮಂತ್ ಒಬ್ಬ TRP king sir ಅವ.
ಹ್ಮ್. ಹ್ಮ್.
ಅದಾದ ತಕ್ಷಣ ಬಂದ್ರೆ ಇನ್ನೊಬ್ಬ ಬಾಳು ಬೆಳಗುಂದಿ,
ಈ ಸದ್ಯಕ್ಕೆ ನಡೆದೈತಿ ಈಗ. ಹ್ಮ್.
ಜೀ ಕನ್ನಡದಾಗ ಪೂರ್ತಿ ಮೊನ್ನೆ ಬಾಗಲಕೋಟಲ್ಲಿ ಫಂಕ್ಷನ್ ಮಾಡೋದು ಸರ್, ದೊಡ್ಡ ಫಂಕ್ಷನ್ ಮಾಡಿದ್ರು ಪೂರ್ತಿ ಅವ್ನ TRP ದಿಂದ.
ಹೌದು ಹೌದು ಹೌದು. ಹ್ಮ್. ಹ್ಮ್.
ಅಂದ್ರೆ ಎಲ್ಲೋ ಒಂದ್ ಕಡೆ ಅನಿಸ್ತದೆ ಸರ್, ಉತ್ತರ ಕನ್ನಡ ಜನ ಹುಡುಗರು ಈ ಸದ್ ಬೇಕು ಇಂಡಸ್ಟ್ರಿಗೆ
ಹ್ಮ್. ಅಂದ್ರೆ ಒಬ್ರೊಬ್ರು ಒಂದೊಂದು ಚಾನಲ್ಗೆ TRP ಕೊಡೋಷ್ಟು ಬೆಳೆದಾರ.
ಬೆಳೆದಾರ.
ಹ್ಮ್.
ಅದು ನಮ್ಮ ಉತ್ತರ ಕರ್ನಾಟಕದ ಹೆಮ್ಮೆ ಸರ್. ಆ್ಯಕ್ಚುಲಿ ಯೂಸ್ ಮಾಡಿಕೊಂಡು ಬಿಡ್ತಾರ ಅನ್ನೋದಕ್ಕಿಂತ ಸರ, ಮೊದಲೆಲ್ಲ ಯೂಸ್ ಮಾಡ್ಕೋತಿತ್ತಿಲ್ಲ ಸರ್ ಅವರು ಮೊದಲೆಲ್ಲ ರೀ.
ಹ್ಮ್. ಹ್ಮ್.
ಬಟ್ ಈ ಸದ್ದ ಅದರ ಯೂಸ್ ಮಾಡ್ಕೊಂಡ್ರಲ್ಲ ಅವಾಗ ಜನರಿಗೆ ಗೊತ್ತಾಗ್ಬಿಡುತ್ತೆ ಸರ್ ಉತ್ತರ ಕರ್ನಾಟಕದವರು.
ಅದನ್ನರೇ ಮಾಡ್ಕೊಳಕತ್ತಾರ. ಹ್ಮ್.
ಆಮೇಲೆ ಇನ್ನೊಂದು ಮಾತು ಹೇಳೋದು ನೆನಪಾದ ಸರ್, ಉತ್ತರ ಕರ್ನಾಟಕ ಅಂದ್ರೆ ಬರೀ ಹೊಡಿ ಬಡಿ ಕಡಿ ಆಮೇಲೆ ರಕ್ತಪಾತ ಇವಷ್ಟೇ ತಿಳ್ಕೊಂಡಾರ ಸರ್ ಕೆಲವರು.
ಹ್ಮ್. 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 ಹೌದು.
ನಮ್ಮಲ್ಲಿಯೂ ಮುಗ್ಧ ಮನಸ್ಸುಗಳದಾವ ಸರ್, ನಮ್ಮಲ್ಲಿ ಕಲಾವಿದರು ಅದಾರ ರೀ.
ಹ್ಮ್. ಹ್ಮ್.
ಯಾಕಂದ್ರೆ ನಮ್ಮಲ್ಲಿ ಪ್ರೊಡ್ಯೂಸರ್ ಹುಟ್ಟಂಗಿಲ್ಲ ಒಬ್ರು, ಒಬ್ರು ಡೈರೆಕ್ಟರ್ ಹುಟ್ಟಂಗಿಲ್ಲ, ಒಬ್ರು ಹೀರೋ, ಒಬ್ರು ಹೀರೋಯಿನ್, ಒಬ್ರು ವಿಲ್ಲನ್, ಸಿಕ್ಕಾಪಟ್ಟೆ ಜನ ಅದಾರ ಸರ್ ನಮ್ಮಲ್ಲೂ.
ಹ್ಮ್. ಹ್ಮ್ ಹ್ಮ್ ಅಲ್ಲ, ಹಂಗ ನೋಡಿದ್ರ ಈ ಕಲೆ ಅಥವಾ ನಾಟಕ ರಂಗಭೂಮಿ ಅಂತ ಬಂದ್ರ ಉತ್ತರ ಕರ್ನಾಟಕನೇ ಅದಕ್ಕೆ ಮುಖ್ಯ ಭೂಮಿ.
ಎಸ್, ಕರೆಕ್ಟ್. ಆ್ಯಕ್ಚುಲಿ ಉತ್ತರ ಕರ್ನಾಟಕದಿಂದನೇ ನಾಟಕಗಳು ಬಂದವು ಸರ್.
ಹೌದು,
ಆ್ಯಕ್ಚುಲಿ ಎಕ್ಸಾಂಪಲ್ ಡಾಕ್ಟರ್ ರಾಜ್ಕುಮಾರ್ ಕೂಡ ರಂಗಭೂಮಿ ಕಲಾವಿದರು ಸರ್.
ರಂಗಭೂಮಿಯಿಂದ ಬಂದವರು. ಹ್ಮ್
ಹಿಂಗಾಗಿ ಇನ್ನು ಮುಂದಾದರೂ ಉತ್ತರ ಕರ್ನಾಟಕದವರು ಚಾನ್ಸ್ ಕೊಡ್ರಿ, ಈ ಚಾನಲ್ ಮೂಲಕ ಕೇಳ್ಕೊತೀನಿ ಸರ್.
ಹ್ಮ್ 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 ಹ್ಮ್.
ಭಾಳ ಜನ ಅದಾರ ರೀ
ಈಗ ನಿಮ್ದು ಹೊಸ ಯೋಜನೆಗಳೇನು ಇದಾಗೋಣ ನೆಕ್ಸ್ಟ್?
ಸರ್. ಇದಕ್ಕೆ ಸದ್ಯಕ್ಕೆ ಶಾರ್ಟ್ ಮೂವಿ ಸರ್.
ಹ್ಮ್
ಶಾರ್ಟ್ ಮೂವಿಗಳೇ ಮಾಡ್ಕೊಂತ ಮಾಡ್ಕೊಂತ ಹೋಗಬೇಕು.
ಹ್ಮ್
ಆಮೇಲೆ ಸರ್ ಧಾರಾವಾಹಿಗಳು ಅದಾವೆ ರೀ, ಬಟ್ ಅಲ್ಲಿ ಹೋಗಿ ಮಾಡೋಷ್ಟು ನನಗೆ ಸಪೋರ್ಟಿಂಗ್ ಅಂದ್ರೆ ರೀ ಸ್ವಲ್ಪ ಅದೇ ಮಿಡಲ್ ಕ್ಲಾಸ್ ಜೀವನ ಸರ.
ಹ್ಮ್ ಹ್ಮ್
ನಾವು ಇವತ್ತು ಕೆಲ್ಸಿಗೆ ಹೋದ್ರೆ ನಮ್ಮ ಪೇಮೆಂಟ್ ಸರ್.
ಹ್ಮ್
ಹಿಂಗಾಗಿ ಆ ಕಡೆ ಹೋಗೋ ಪ್ಲ್ಯಾನ್ ಇಲ್ಲ ರೀ.
ಹ್ಮ್
ಇನ್ ಕೇಸ್ ನೆಸೆಸಿಟಿ ಅವ್ರ ಕಡೆ ಈ ಕಡೆ ಬಂದ್ರಂದ್ರೆ ಮಾಡ್ಬೇಕಂತ ಪ್ಲ್ಯಾನ್ ಅದ ರೀ.
ಹ್ಮ್ ಹ್ಮ್
ಇದೇ ಶಾರ್ಟ್ ಮೂವಿ ಮಾಡ್ಕೊತ ಹೋಗೋದ್ರಿ, ಆಮೇಲೆ ರೀಲ್ಸ್
ಹ್ಮ್. ಅಲ್ಲ, ಎಲ್ಲಾನು ಬೆಂಗಳೂರಿಗೆ ಕೇಂದ್ರೀಕರಿಸ್ಬೇಡ್ರಿ, ಎಲ್ಲಾ ಕಡೆ ಸ್ಪ್ಲಿಟ್ ಮಾಡ್ರಿ, ಎಲ್ಲಾ ಕಡೆ ಬರ್ರಿ ಅಂತ ನಿಮ್ಮ ಅಭಿಪ್ರಾಯ.
ಸ್ಪ್ಲಿಟ್ ಮಾಡಿ ಬರ್ರಿ. Yes yes sir.
ಹ್ಮ್ ಹ್ಮ್. ತುಂಬಾ ಸಂತೋಷ ಕೇದಾರಿ ಅವರೇ, ನಿಮ್ ಜೊತೆ ಮಾತಾಡಿ ನಮಗೂ ಕೂಡ ಬಹಳ ಖುಷಿ ಆಯ್ತು. ಏನು ಇಲ್ಲಿವರೆಗೆ ಬಂದು ನಮ್ಮೊಟ್ಟಿಗೆ ಮಾತುಕತೆಯಲ್ಲಿ ಭಾಗಿಯಾದ್ರಲ್ಲ, ನಿಮ್ಗೆ ತುಂಬ ಹೃದಯದ ಧನ್ಯವಾದಗಳು.
Thank you sir, ನನಗೆ ಇಲ್ಲಿವರೆಗೂ ಕರೆಸಿ ಒಂದು ಸಂದರ್ಶನ ಮಾಡಿದ್ದಕ್ಕೆ, ನನ್ನ ಜೀವನದ ಕುರಿತು ಒಂದು 4 ಜನರಿಗೆ ತಿಳಿಸ್ಕೊಟ್ಟಿದ್ದಕ್ಕೆ ನಿಮ್ಗೆ thank you sir.
Okay.